ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೇನ್ರಿ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ಲಾಗ್ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಾಕತ್ತೀಪ್ಪ ಅಂತ ಹೇಳಿದ್ರೆ ರಾತ್ರಿ ಹತ್ತು ಗಂಟೆಗೆ ಐತ್ರಿ. ಇವಾಗ ನಾವು ಲಾಗ್ ಸ್ಟಾರ್ಟ್ ಮಾಡಾಕತ್ತೀರಿ. ಇವಾಗ್ಲಿಂತ್ರ ನಾ ಕಂಟಿನ್ಯೂ ಆತಂದ್ರೆ ನಾಳೆ ಸಂಜೆ ಮಟ್ಟ ಅಂದ್ರೆ ನಮ್ದು ಲಾಗ್ ರೆಡಿ ಆಗ್ತತೆ ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಸಂಜೆ ಮುಂದೆ ಅದು ಮನೆಗೆಲ್ಲ ದೀಪ ಅದನ್ನು ಹಚ್ಚಿ ಇನ್ನೊಂದು ಸ್ವಲ್ಪ ಹೋಳ್ಗೆ ಮಾಡ್ದೈತ್ರಿ. ಹಾಗಾಗಿ ಹೋಳ್ಗೆ ಮಾಡಿಟ್ಟು ಚಾಚಿಯರ್ ಮನೆಗೆ ಅದು ಹೋದ್ರಿ. ಅಲ್ಲಿ ಹೋಗಿ ಬಂದು ಈಗ ಮನೆಗೆ ಬಂದಿರಿ. ಮನೆಗೆ ಬಂದ ತಕ್ಷಣ ಎಲ್ಲರೂ ಊಟ ಮಾಡಿದಿರಿ. ಮತ್ತು ಇಲ್ಲೆಲ್ಲ ಇರೋದು ಈಗ ಹಾಸಿಗೆನ ರೆಡಿ ಮಾಡೈತ್ರಿ. ಈಗ ಮಕ್ಕಳಾಗತ್ತಾರೆ ಸಾನಿಯಾ ತಮ್ಮನ್ನ. ಯಾಕಂದ್ರೆ ಮತ್ತೆ ಬೆಳಗ್ಗೆ ಜಲ್ದಿ.
ಮತ್ತು ಬೆಳಗ್ಗೆ ಸ್ಕೂಲಿಗೆ ಹೋಗಕ್ಕ ಇವತ್ತು ನಂದು ಹೊಟ್ಟೆ ನೋವು ಆತಿತ್ತ, ಇದೊಂದು ಹೊಟ್ಟೆ ನೋವು ಆತಿತ್ತ.
ಹ್ಞೂ ಇಬ್ಬರದು ಪಾಪ ಭಾಳ ಹೊಟ್ಟೆ ಆಗತ್ತೈತ್ರಿ ಇವತ್ತು. ಹಾಗಾಗಿ ಮನೆಗಿದ್ರಿ ಅವ್ರು. ನಾಳೆ ಹೊಂಟಾರ್ರಿ.
ಮಮ್ಮಿ, ಅಲ್ಲಿ ಸುಂಬಳ ಹುಳ ಐತಿ, ಸುಂಬಳ ಹುಳ.
ಹ್ಞೂ
ಅದು ಇದು ಗುಲಾಬ್ ಜಾಮೂನ್ ಹಂಗೆ ಇರ್ತೈತಲ್ಲ,
ಏನು ಗುಲಾಬ್ ಜಾಮೂನ್ ನಂಗೆ?
ಗುಲಾಬ್ ಜಾಮೂನ್ ಹಂಗ ಹಿಂಗ ಈ ಚಕ್ಲಿ ಹಂಗ ಇರ್ತೈತಲ್ಲ.
ಗುಲಾಬ್ ಜಾಮೂನ್ ಅಂತಿದಿ, ಚಕ್ಲಿ ಅಂತಿದಿ, ಆ ಹುಳಕ್ಕೆ ಏನೇನು ಹೆಸ್ರು ಇಡ್ತಾಳಲ್ರಿ ಪೈಕಿ. ಅದ್ರ ಮ್ಯಾಲ ಹಿಂಗೆ ರೌಂಡ್ ಇರ್ತೈತಲ್ಲ ಅದ, ಅದು ಸಿಂಬಳಿ ಹುಳ ಅಂತಾರೆ ಅದಕ್ಕೆ. ನಮಗೂ ಗೊತ್ತಿದ್ದಿಲ್ಲ, ಮೊನ್ನೆ ನಮಗೆ ಕಮೆಂಟ್ ಮಾಡಿ ಹೇಳಿದ್ರು.
ಮಮ್ಮಿ ಐತಲ್ಲ, ಇನ್ನೊಂದು ಬಂದಿತ್ತ ಮೊನ್ನೆ ದಿನ, ಅವಾಗ ಇನ್ನೊಂದು ಬಂದಿತ್ತ, ಮತ್ತಿಲ್ಲಿ ರಾತ್ರಿ ಬಂದಿತ್ತು ಇನ್ನೊಂದು.
ಹ್ಞೂ ಹ್ಞೂ ಈಗ ತಂಪಲ್ಲ, ಅಲ್ಲಿ ಗಿಡ ಒಂದೈತೆ, ಹಾಗಾಗಿ ಬರ್ತಿರ್ತಾವವು. ನಡೆ ಮಕ್ಕಳ ನಡೆ, ಹಾಸಿಗೆ ಹಾಸೇನೆ. ಊಟ ಮಾಡ್ತಿಲ್ಲ ನೀನು?
ಮಮ್ಮಿ ಅಲ್ಲಿ ವಿಡ ತೋರಿಸ್ಬಾ ಅದ್ರದ್ದು.
ಮೊನ್ನೆ ತೋರಿಸಿದ್ವಲ್ಲ
ಮಮ್ಮಿ ತೋರಿಸ್ಬಾ ಮಮ್ಮಿ.
ನೋಡ್ರಿ. ಇಲ್ಲಿ ಎಲ್ಲರೂ ಹಾಸಿಗೆ ರೆಡಿ ಆದವ್ರಿ. ತಮ್ಮನ್ನ ಥಂಡ ಐತೆ, ನೀ ಫ್ಯಾನ್ ಹಚ್ತೇನ? ಬಂದ್ ಮಾಡೆ. ಅಯ್ಯ ಡ್ಯಾನ್ಸ ನಿಗೇನು ಆಗತ್ತಿ ನಾನು?
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಲ್ಲೇ ಸುಂಬುಳ್ ಹುಳ ಬಂದೈತ್ರಿ. ಇದ ನೋಡ್ರಿ ನಮ್ಮ ಮಮ್ಮಿ ಮುಂದೆ ನಾನು ಅನ್ನತ್ತಿದ್ನಲ್ರಿ, ಇದ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಹೆಂಗ್ ಹೊಂಟಿತ್ತಂತ್ರಿ ನೋಡ್ರಿ. ಅಲ್ಲಿ ಅಲ್ಲಿ ಮಟಾನು ಹೋಗತ್ರಿ ಆಗದ. ಹಿಂಗೆ ಮುಟ್ಟಿದಂದ್ರ ಪೂರ ರೌಂಡ್ ಹಾಕಿತ್ರಿ. ತಡ್ರಿ ಫ್ರೆಂಡ್ಸ್, ನಾ ತೋರಿಸ್ತೇನೆ ಈಗ.
Tamanna good morning.
Very good morning mummy.
ಹ್ಞೂ ಎದ್ದು ಇವಾಗ ತಮ್ಮನ್ನ ಸ್ನಾನ ಗೀನ ಮಾಡಿ ಮತ್ತು ಇವಾಗ ಸ್ಕೂಲ್ ಡ್ರೆಸ್ ಹಾಕೊಂಡು ರೆಡಿ ಆದ್ಲಾರ ಸ್ಕೂಲ್ಗೆ ಹೋಗಕ್ಕೆ.
ಇದನ್ನ ರೆಡಿ ಆಗಲ್ಲ ಮತ್ತೆ ತೋರಿಸು.
ಈಕಿನ ರೆಡಿ ಈಗಾಳ. ಈಗೇನು ಹೊಂಟಿರೆ?
ಹ್ಞೂ ಹೊಂಟೇವಿ ಮಮ್ಮಿ.
ದೀದಿ ಜೋಡಿ ಹೋಗ್ಬಿಡ ನೀನು.
ಇಲ್ಲ, ನೀನು ಬಾ, ನೀನು ಬಾ.
ಹಾಂ, ನಾ ಎದಕ್ಕೆ ಬರಲಿ?
ಹಂಗ ಬಿಟ್ಟು
ಸಣ್ಣ ಯಾಕೆ ಬಿಟ್ಟು ಹೋಗಿಲ್ಲ ನೀನು?
ಇಲ್ಲ.
ಹಾಂ
ಹಂಗ ಹೋಗ್ಕೊಳಕಿ. ಇಲ್ಲ ಚಿಕ್ಕ ಸ್ಕೂಲ್ ಐತಂತ ಹೇಳಿದಂದ್ರ
ಹ್ಞೂ
ಈಕಿಗೆ ಹೆಂಗ್ ಬೇಕೇನ್ ಮಮ್ಮಿ?
ಹೋಗ್ಯಲ್ಲ.
ಹ್ಞೂ
ಆಕಿ ಕ್ಲಾಸ್ ರೂಮ್ ಒಳಗ್ ಬಂದು ಬೆಂಚ್ ಒಳಗ್ ಹೋಗಿ ಆಕಿ ಬ್ಯಾಗ್ ಇಟ್ಟು ಇದೆ ನೋಡುವ ನಿನ್ ಸೀಟ್ ಅನ್ ಬರ್ಬೇಕು ಈಕಿಗೆ.
ಮತ್ತೆ ಹಂಗೆ ಮಾಡಿ ಬರ್ಬೇಕ.
ಅಷ್ಟೆಲ್ಲ ಟೈಮ್ ಇರಲ್ಲ ನಮ್ ಕಡೆ.
ನೀನು ಬಾರವ ಮಮ್ಮಿ, ನನಗೈತಲ್ಲ ಪುಳಿಯೋಗರೆ ಮಾಡ್ಕೊಳ, ಮತ್ತು ದೀದಿಗೂ ದೀದಿಗೂ ಮತ್ತೆ ಇಲ್ಲಿ ಕುಂತಾನೊಳಕ್ಕೆ ಉಣ್ಣಾಕ.
ಓಮ ಹ್ಞೂ ಮಾಡ್ಕೊಡ್ತೀನಿ ತಡಿ, ಊಟ ಮಾಡ ಹೋಗುವಂತ್ರೇನು?
ಊಟ ಮಾಡಿ ಅದನ್ನ ಅಷ್ಟ ಅಂತ ತಿಳ್ಕೊಂಡು ಹೋಗ್ತೀನಿ.
ಮಮ್ಮಿ ಇಲ್ಲೇ ಬರೋ ನನ್ನ ಫೇವ್ರೆಟ್ ಜಾಗ.
ಹ್ಞೂ ಫೋನ್ ನೋಡ್ಕೊಂತ ಕುಂದ್ರಾಕ.
ಯಾಕೆ ಹೇಳ? ಅಲ್ಲ, ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಗ್ತಾರ ಅವ್ರೆಲ್ಲರೂ ಸರಿ ಸರಿ ಅಂತಾರ.
ಹ್ಞೂ
ನನಗ್ ಕುಂತ ಬಿಡ್ತೇನ.
ಈಗ ನೋಡ್ರಿ, ನಾನು ತಮ್ಮನ್ನ ಕರ್ಕೊಂಡು ಸ್ಕೂಲಿಗೆ ಬಂದೆ ರೀಪ. ಸಾನಿಯಾಗ ಹೋದ್ಲರಿ ಆಕೆ ಬಿಟ್ಟೆ ರೀ.
ಮಮ್ಮಿ, ಸಲ್ಮಾನ್ ಬಂದ್ ನೋಡು.
ಹೌದು, ಬಂದಾನ, ಆಗಲೇ ಬಂದಾನವ. ಹ್ಞೂ ನಾನಾ ದೀದಿ ಜೋಡಿ ಬಂದ್ಬಿಡು ನೀನು. ಮಳೆ ಬಂತಂದ್ರೆ ನಾನು ಛತ್ರಿ ತೊಗೊಂಡು ಬರ್ತೀನಿ ನೀನು ಕರ್ಯಾಕ. ಹಾಂ,
ಆಕಿ ಬಂದಿಲ್ಲ ಅಂದ್ರ
ನಾ ಬರ್ತೇನೆ ನೀನು ಕರ್ಯಾಕ.
ಬಾ.
ಹ್ಞೂ ಈಗ ನೋಡ್ರಿ, ನಾನು ಹುಡುಗರ್ಗೆ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ ರೀ. ಅವ್ರಿಗೆ ಬಿಟ್ಟು ಬಂದು ಅವಲಕ್ಕಿನ ನಾನು ಮಾಡಿದ್ದೆ ರೀ, ನಾಷ್ಟ ಮಾಡಿದ್ವಿ. ಈಗ ನೋಡ್ರಿ ಇಲ್ಲಿ ಹ್ಞೂ ಸಾರು ಮಾಡಕ್ಕೆ ಬೇಳೆ ಹಾಕಿಟ್ಟೇನಿ ರೀ ಕುಕ್ಕರ್ ಒಳಗೆ. ಪಾಲಕ್ ಸೊಪ್ಪು ಅದನ್ನೆಲ್ಲ ಹಾಕಿ, ಪಾಲಕ್ ಸೊಪ್ಪು ಅಜ್ಜ ತೊಗೊಂಬಂದಿದ್ದೆ ರೀ, ಅವ್ರು ಕೊಟ್ರಿ. ಹಾಗಾಗಿ ಈಗ ಬ್ಯಾಳೆ ಹಾಕೀನಿ ರೀ ಸಾರು ಮಾಡಕ್ಕೆ. ಮತ್ತು ಅದರಿಂದ ಸ್ವಲ್ಪ ಹೀರಿಕಾಯಿ ಪಲ್ಯ ಅನ್ನನೂ ಮಾಡ್ತೀನಿ ರೀ. ಯಾಕಂದ್ರೆ ಇನ್ನು ನಮ್ಗೆ ಇಲ್ಲಿ ಹೋಳ್ಗೆ ಸಾರು ಅವೆಲ್ಲ ಅದಾವೆ ರೀ. ನಮ್ಮ ಮನೆಯವ್ರು ಹೋಳ್ಗೆ ಸಾರು ಉಣ್ಣಂಗಿಲ್ಲ ರೀ, ಅವ್ರು ಒಂದೇ ಟೈಮ್ ಊಟ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಬ್ಯಾಳೆ ಸಾರು ಮಾಡಾಕತ್ತೇನೆ ರೀ. ಈಗ ಬಾಂಡೆ ಅದಾವ್ರಿಪ್ಪ, ನಿನ್ನ ರಾತ್ರಿನ ತಿಕ್ಕಿಲ್ಲ ರೀ, ಬಾಂಡೆ ಭಾಳ ಅದಾವೆ ರೀ. ಫಸ್ಟ್ ಬಾಂಡೆ ತಿಕ್ಕೊಂಬರ್ತೇನೆ ರೀ ಹೋಗಿ. ನೋಡಿರಿ, ಇಷ್ಟು ಬಾಂಡೆ ಅದಾವ್ರಿ, ಏನೋ ಹೊರಗಿಟ್ಟು ಬಂದೇನಿ ರೀ, ಅವನು ಹೋಗಿ ತಿಕ್ಕೊಂಬರ್. ಅನ್ನ ಸಾರು ಅಂತ ಎಲ್ಲ ಆತ್ರಿ. ಈಗ ಇಲ್ಲಿ ಹೀರಿಕಾಯಿನ ಹೆಚ್ಕೊಂಡು ಮತ್ತು ತೊಳ್ಕೊಂಡರಿಗಿದ್ನ ಹೀರಿಕಾಯಿ ಪಲ್ಯ ಮಾಡ್ಬಿಡ್ತೇನೆ ರೀ. ಇವು ನೋಡ್ರಿ, ಮಧ್ಯಾಹ್ನ ಊಟ ಮಾಡಿದ್ವಿ ರೀ. ಊಟ ಮಾಡಿದಾದ್ಮೇಲೆ ಇಲ್ಲಿ ಜೋಳದ ಹಿಟ್ಟು ಖಾಲಿ ಆಗಿಬಿಟ್ಟತ್ರಿಪ್ಪ ನಮ್ಮ ಮನ್ಯಾಗ. ಹಾಗಾಗಿ ಮೊನ್ನೆ ರೇಷನ್ ತೊಗೊಂಬರ ಮುಂದೆ ಜೋಳ ತೊಗೊಂಬಂದಿದ್ದೆ ರೀ. ಇವು ಮೂರು ಕೆ ಜಿ ಅದಾವೆ ರೀ. ಇವು ಮೊನ್ನೆ ಊರಾಗ ರೀ ಜಾತ್ರೆ ಮುಗಿಸ್ಕೊಂಬರ ಮುಂದೆ ಉಡಕ್ಕಿ ಹಾಕಿದ್ರು ನನಗೆ ಇವನ್ನ. ಅವು ಒಂದಿಷ್ಟು ಎರಡು ಮಿಕ್ಸ್ ಮಾಡಿ ಹಾಕಿಸ್ಬಿಡ್ತೇನೆ ರೀ. ಈಗ ಇದರ ಒಂದು ಒಂದು ಕಾಲು ಪೋಸ್ಟ್ ಅಕ್ಕಿ ಹಾಕಿ ಹಾಕಿಸಿದ್ವು ಅಂದ್ರೆ ಮತ್ತೆ ಚಲೋ ಆಕತ್ರಿ. ಇವನ್ನ ಹಸ್ ಮಾಡಿ ಈಗ ಗಿರಣಿ ಕೊಟ್ಟು ಕಳಿಸ್ತೀನಿ ರೀ.
ಹ್ಞೂ ಏನ ಮಾಡತ್ತೀಯಲ್ಲ?
ಹಾಂ ರೀ, ಮನೆ ಸ್ವಚ್ಛ ಮಾಡಾಕತ್ತೀನಿ ರೀ.
ಹಾಂ, ಸ್ವಚ್ಛ ಮಾಡಕತ್ತಿ ಕರೆ. ಇವೇನು ಸೌತೆಕಾಯಿ ಹಿಂಗಾಗ್ಬಿಟ್ಟಾವ ನೀವು?
ಹೆಂಗೆ ನೋಡ್ರವ ತಂಪಿಗೆ ಒಳಗೆ ಚಲೋ ಅದಾವ್ರಿ, ಮ್ಯಾಲ ಹಿಂಗ ಬೆಳ್ಳಗಾಗ್ಬಿಟ್ಟಾವ.
ಅದೇ. ಹಾಂ, ಹೌದನ?
ನೀವು ಒಂದ್ರ ಮೇಲೆ ಒಂದು ಇಟ್ಟಿದ್ನಲ್ಲ ಬುಟ್ಟಿ, ಅವು ಥಂಡಿಗೆ ಮ್ಯಾಲೆ ಇವು ಆಗ್ಬಿಟ್ಟಾರ ಅವು.
ಹ್ಞೂ. ಅದಕ್ಕೆ ಇದು ಐತಲ್ಲ ಶಾಂಪೂ, ಶಾಂಪೂ ಹಾಕಿ ಮಸ್ತ್ ತೊಳ್ಬಿಡು ಒಂದು ತಿಕ್ಕಿ ತಿಕ್ಕಿ.
ಇವಕ್ರಿ ಇನ್ನು ಮೂರು ದಿನ ನೆನೆ ಇಡ್ಬೇಕನ್ರಿ.
ಹಾಂ, ಬೇಡಂದೇನ?
ಬ್ಯಾಡ ಬ್ಯಾಡ್ರಿ, ಅಷ್ಟ ಮಾಡ್ತೇನೆ ರೀ.
ಒಮ್ಮೆ ತಿಕ್ಕಿ ಬಿಡ ಸ್ವಚ್ಛ ಹಂಗಂದ್ರೆ. ಇದೇನು ಬದ್ನಿಕಾಯಿ ಬಂದೆ?
ಹ್ಞೂ ನಿನ್ನೆ ಪಲ್ಯ ಮಾಡಿದ್ನಲ್ರಿ ಮತ್ತೆ ಹೋಳ್ಗೆ ಒಳಗೆ.
ಹ್ಞೂ ಹ್ಞೂ ಹೌದು, ಹಾಂ ಹೌದಲ್ಲ.
ಹ್ಞೂ
ನಿನ್ನೆ ಹೋಳ್ಗಿಗೆಲ್ಲ ಹೋಳ್ಗೆ ಮಸ್ತ್ ಮಸ್ತಾಗಿದ್ದು.
ಹೋಳಿಗೆ ಹೆಂಗಿತ್ತು ನಿನ್ನೆ? ಮಸ್ತ್ ಐತಲ್ರಿ.
ಹ್ಞೂ.
ಇನ್ನೂ ಅಷ್ಟಲ್ಲಿ ಹುಣ್ಗ ಉಳ್ದತ್ರಿ, ಅವನ್ನ ರಾತ್ರಿ ಕಡುಬು ಮಾಡ್ಬಿಡ್ತೇನೆ ರೀ.
ನಿನ್ನೆ ಅಷ್ಟೆಲ್ಲ ಹೋಳ್ಗೆ ಮಾಡಿ ಮತ್ತಿಷ್ಟೆಲ್ಲ ಹುಣ್ಗ ಉಳ್ದತನ ಈಗ.
ಹಾಂ, ಅದು ಎಷ್ಟೊಂದು ಆಗ್ಬಿಟ್ಟತ್ರಿ ಹುಣಗ.
ಹ್ಞೂ. ಈಗೇನು ಮಾಡ್ಬೇಕು ಅದನ್ನು? ಹುಳ ಇದೇ ಏನು ಹೋಳ್ಗೆ ಕಡುಬು ಮಾಡ್ತೇನೆ.
ಕಡುಬು ಕಡುಬು ಮಾಡ್ಬಿಡ್ತೇನೆ. ಹಾಂ, ಕಡುಬು ತಿಂತೀರೇನ್ರಿ ನೀವು?
ಹ್ಞೂ. ಕಡುಬು ತಿಂತೇನಲ್ಲ.
ಹ್ಮ್ ಇನ್ನೇನು ಮೊಹರಂ ಬಂತ, ಅದಕ್ಕೆ ಮನೆ ಒಂದ್ ಸ್ವಲ್ಪ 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 ಟೈಮ್ ಸಿಕ್ಕ ಟೈಮ್ ಸಿಕ್ಕಾಗ ಸ್ವಚ್ಛ ಮಾಡ್ಬೇಕ್ರಿ ನಾನು.
ಹೌದು.
ಮತ್ತ ಇನ್ನೊಮ್ಮೆ ನೀರ್ ಬಂದಾಗ ಹಾಸಿಗೆ ಎಲ್ಲ ಒಗದ್ ಹಾಕ್ಬೇಕು.
ಹ್ಞೂ.
ಮೊಹರಂ ಅಂತಂದ್ರ ಅದೊಂದ್ ಖುಷಿನ ಬೇರೆ ನಮಗ.
ಕರೆ ಹೇಳ್ಬೇಕಂದ್ರೆ ಮೊಹರಂ ಐತಲ್ಲ, ಖುಷಿ ಹಬ್ಬ ಅಲ್ಲಿದೆ, ಇದು ದುಃಖದ ಹಬ್ಬ ಇದೆ.
ದುಃಖದ ಹಬ್ಬ ಹೌದ್ರಿ, ನಾವ್ ಅಂಗಡಿ ಹಚ್ತಿಲ್ಲ ಅದ ಖುಷಿ ರೀ ನಮಗ, ಮತ್ತೇನಲ್ರಿ.
ಹ್ಞೂ <laughs>
ದುಃಖದ ಹಬ್ಬ ಹೌದ್ರಿ, ನಮಗ ಅಂಗಡಿ ಹಚ್ಚೋದೊಂದ್ ಖುಷಿ ರೀಪ ಅಲ್ಲಿ.
ಹ್ಞೂ.
ಅಮ್ಮ ಅಲೆ ಎಲ್ಲ ಒಂದೊಂದ್ ಒಂದೊಂದ್ ಅಲೆ ತರಕ್ ಸ್ಟಾರ್ಟ್ ಮಾಡ್ಯಾರ ಅಮ್ಮಾರ.
ಹೌದು ಮತ್ತೆ.
ಹ್ಮ್ ನೀವು ಮಕ್ಕಳ ಯಾವಾಗ ಮಾಡಕ್ ಹೋಕಿರಿ?
ಮಾಡ್ಬೇಕಲ್ಲ, ಅಮ್ಮ ಯಾವಾಗ ಹೇಳ್ತಾಳೋ, ಅದ್ರ ಐಟಮ್ ಎಲ್ಲ ಯಾವಾಗ ತಂಬರ್ತಾಳೋ ಅವಾಗ ಮಾಡಕ್ಕೆ ಚಾಲು ಮಾಡ್ಬೇಕು.
ಇನ್ನ ಥರ್ಮಾಕೋಲ್ ಆಮೇಲೆ ರಟ್ಟ ಅವನ್ನೆಲ್ಲ ತೊಗೊಂಬಂದಿಲ್ಲ ಏನ್ರಿ?
ಥರ್ಮಾಕೋಲ್ ಬೇಕು, ಕಾರ್ಡ್ಬೋರ್ಡ್ ಶೀಟ್ ಬೇಕು, ಮಿಂಚು ಬೇಕು, ಫೆವಿಕೋಲ್ ಬೇಕು, ಕಲರ್ ಪೇಪರ್ ಬೇಕು, ಆಮ್ಯಾಗ ಅದಕ್ಕೆ ಪಿನ್ ಬೇಕು, ಇಷ್ಟೆಲ್ಲ.
ಅಷ್ಟೆಲ್ಲ ಬೇಕಾಗಿಲ್ರಿ. ಹ್ಮ್ ಹೊಡಿತಾರಲ್ಲ ಆ ಪಿಂಟ್.
ಹ್ಞೂ, ಅಷ್ಟೆಲ್ಲ ಬೇಕು.
ಹ್ಮ್
ಆವಾಗ ಮಖನ ಮಾಡಕ್ಕೆ ಚಾಲು ಮಾಡ್ಬೇಕು.
ಇನ್ ಎಷ್ಟ್ ದಿನ
ಗುದ್ಲಿ ಗುದ್ಲಿ ಬಿದ್ದ ಕರೆಕ್ಟ್ ಐದು ದಿನಕ್ಕೆ ಐತಲ್ಲ, ನಮ್ಮ ತಾಬತ್ ಇರ್ತೈತಿ.
ಬಿ ಫಾತಿಮಾರ್ ಬರ್ತಾರ ಅಲ್ರಿ?
ಹ್ಞೂ ಹ್ಞೂ ಹೌದು.
ಬಿ ಫಾತಿಮಾರ್ ಬರ್ತಾರ್ರಿ.
ಬಿ ಫಾತಿಮಾ ಬರ್ತಾರೆ, ಹೌದು.
ಗುದ್ಲಿ ಹಾಕಿ ಐದ್ ದಿನಕ್ಕೆ ಗುದ್ಲಿ ಹಾಕಿ ಮೂರ್ ದಿನಕ್ಕೆ ಬರ್ತಾರ ಬಿ ಫಾತಿಮಾರ?
ಇಲ್ಲ ಇಲ್ಲ.
ಹಾ, ಗುದ್ಲಿ ಹಾಕಿ ಐದ್ ದಿನಕ್ಕ ಬಿ ಫಾತಿಮಾರ್ ಕುಂದಿರ್ತಾರ.
ಹ್ಮ್, ಯಾವಾಗ ಬರ್ತಾರೆ? ಹೌದು, ಗುದ್ಲಿ ಹಾಕಿ ಐದು ದಿನಕ್ಕೆ ಬಿ ಫಾತಿಮಾ ಬರ್ತಾರೆ. ಬಿಬಿ ಫಾತಿಮಾ ಕುಂತ ಐದು ದಿನಕ್ಕೆ ನಮ್ಮ ಮನೆ ಕಡೆ ತಾಬತ್ ಐತಲ್ಲ, ಆ ತಾಬತ್ ಕುಂತೈತಿ.
ತಾಬತ್. ಹ್ಮ್ ಆ ತಾಬತ್ ಕುಂತ ಮೇಲೆ ಹಬ್ಬ ಸ್ಟಾರ್ಟ್ ರೀ.
ಹಬ್ಬ ಸ್ಟಾರ್ಟ್ ಆಕೈತಿ.
ಅವತ್ತನ ಐದ್ ದಿನದ ಪಕೀರಾಗ ಪಕೀರ್ ಆಗ್ತಿರ್ತಾರ್ರಿ, ಹೌದಿಲ್ರಿ?
ಹ್ಞೂ ಹ್ಞೂ.
ಆದ್ರ ಮಳಿ ಒಂದ್ ಕಾಯ್ಬೇಕ್ರಿಪ್ಪ ಒಂದ್ ಐದ್ ದಿನ ಮಟ್ಟ.
ಎಲ್ಲ ಮಳೆ ಬರ್ತದ. ಹೋದ ಸಲನು ಮೊಹರಮ್ಮ ಮಳೆ ಒಳಗೆ ಬಂದೈತೆ.
ಹೋದ್ಸಲ ಈಗ ಬರೋಬ್ಬರಿ ನಾಲ್ಕೈದು ವರ್ಷ ಆತ್ರಿ ಈಗ ಮಳ್ಯಾಗ ಮೊಹರಂ ಮಾಡಾಕತ್ ನಾವು, ಹೌದಿಲ್ರಿ?
ಹ್ಞೂ ಹ್ಞೂ.
ಇರ್ಲಿ ಇರ್ಲಿ.
ಇರ್ಲಿ ಇರಲಿ, ಹೆಂಗೆ ಬರ್ತದ ಹಂಗೆ ಹೋಗ್ಬೇಕಲ್ಲ.
ಏ
ಮಳೆ ಏನು ಮನುಷ್ಯನ ಕೈಯಾಗಿಂದಲ್ಲ ಅದು.
ಹೌದ್ರಿ, ಮಳೆ ಆದ್ರೂ ಮಾಡ್ಬೇಕ್ರಿ.
ದೇವ್ರ ದೇವರ ಸೃಷ್ಟಿ, ದೇವ್ರ ಕೈಯಾಗಿಂದ ಅದು.
ಅಲ್ಲ, ಮಳೆ ಮಳೆ ಇದ್ರ ಮಾಡ್ಬೇಕು ಮೊಹರಮ್ಮ, ಮಳೆ ಇಲ್ಲ ಅಂದ್ರ ಮಾಡ್ಬೇಕ, ಹೌದಿಲ್ರಿ?
ಮಾಡೋದು ಮಾಡೋದ. ಹ್ಞೂ. ಇನ್ನೊಂದು ಇದು ಅವಲಕ್ಕಿ, ಸಕ್ರೆ, ಮತ್ತು ಏನೇನೈತಲ್ಲ ಅದ್ರಾಗ.
ಇವ್ರು ಇಡ್ಲಿ ರವ, ಅಕ್ಕಿ, ಗೋಧಿ ಹಿಟ್ಟು.
ಹ್ಞೂ ಹ್ಞೂ. ಹೌದನ? ಆಯ್ತು ತಗೋ, ನೀ ಫಟ ಫಟ ಮನೆ ಸ್ವಚ್ಛ ಮಾಡೆ.
ಹಾ ರೀ. ನಾನಂತ್ರ ನೋಡ್ರಿ ಇವಾಗ ಮನೆ ಎಲ್ಲ ಕ್ಲೀನ್ ಮಾಡಿದೆ ರೀ. ಸೊ ಸ್ವಲ್ಪ ನನ್ನ ಟೈಮ್ ಸಿಕ್ಕಾಗ ಮನೆ ಕ್ಲೀನ್ ಮಾಡ್ಕೊಂಡಿಪ್ಪ ಅಂತ ಹೇಳಿದ್ರೆ ಮೊಹರಮ್ಗೆಲ್ಲ ಮನೆ ಎಲ್ಲ ಕ್ಲೀನ್ ಆಗ್ಬಿಡ್ತೈತೆ ರೀ. ಮತ್ತೊಂದು ದಿನ ನಳ ಬಂದಾಗ ಹಾಸಿಗೆ ಎಲ್ಲ ಒಗೆದು ಹಾಕ್ಬಿಡ್ತೀನಿ ರೀ. ಆಮೇಲೆ ಇನ್ನೇನು ಯಾವಾಗೈತೆ ಅಮಾಸೆ, ನಾಳೆ ಐತೆ ನಾಡ್ದೈತೆ, ಒಟ್ಟು ಅಮಾಸೆ ಮೂರು ದಿನಕ್ಕೆ ಗುದ್ಲಿ ಹಾಕ್ತಾರೆ. ಗುದ್ಲಿ ಹಾಕೋದ್ರೊಳಗೆ ನಾ ಅಂದ್ರೆ ಎಲ್ಲನೂ ಸ್ವಚ್ಛ ಮಾಡ್ಕೊಂಬಿಡ್ತೀನಿ ರೀ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಮೊಹರಮ್ ಅಂತ ಹೇಳಿದ್ರೆ ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ರೀ. ಯಾಕಂತ ಹೇಳಿದ್ರೆ ನಾವು ಅಲ್ಲಿ ಅಂಗಡಿ ಹಚ್ತೀವಲ್ಲ ರೀ, ಅಂಗಡಿ ಹಚ್ಚೋದು ನಮಗೆ ಭಾಳ ಖುಷಿ ರೀ. ಐದು ದಿನ ಮಟನ ಅಲ್ಲಿ ಅಂಗಡಿ ಕಡೆನೇ ಇರ್ತಾರೆ ರೀ, ಎಲ್ಲರನ್ನ ವ್ಯಾಪಾರ ಆಗ್ತಿರ್ತೈತೆ ರೀ. ಆಮೇಲೆ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಅಲ್ಲಿ ಬಂದು ಮಾತಾಡ್ಸ್ತಿರ್ತಾರೆ ರೀ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿರ್ತೈತೆ ರೀ. ಮತ್ತು ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನಾವು ಈಗ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತಿ ಈಗ ಎರಡು ಎರಡು ವರ್ಷನ ನಮ್ಗೆ ಮೊಹರಮ್ ಸಿಕ್ಕತ್ರಿ. ಎರಡು ವರ್ಷನೂ ಎಲ್ಲರೂ ಬಂದು ಸಬ್ಸ್ಕ್ರೈಬರ್ ನಮ್ಗೆ ಅಲ್ಲಿ ಅಂಗಡಿ ಕಡೆ ಕುತ್ಕೊಂಡಾಗ ಮಾತಾಡ್ಸಿ ಮಾತಾಡ್ಸಿ ಹೋಗ್ತಾರೆ. ನಮ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತೇನ್ರಿ, ನಮ್ಮನ್ನ ಗುರುತು ಹಿಡ್ದು ಮಾತಾಡ್ಸಿ ಹೋಗ್ತಾರಲ್ರಿಪ್ಪ ಅಂತಂದು ಹೇಳಿ. ಆಮೇಲೆ ಅವರೆಲ್ಲ ಬೇಡ್ಕೊಂಡದ್ದೆಲ್ಲ ಆಗಿರ್ತೈತಿ ಅಂತ ಹೇಳಿ ಬಂದು ಉಡಿ ಕಟ್ತಾರೆ. ಆಮೇಲೆ ಏನಾದರೂ ಕೆಲಸ ಆಗಬೇಕಪ್ಪ ಅಂತಂದು ಹೇಳಿದ್ರೆ ಬಂದಲ್ಲಿ ಅಮ್ಮನ ಕಡೆ ದುವಾ ಮಾಡಿಸ್ಕೊಂಡು ಉಡಿ ತೊಗೊಂಡು ಹೋಗಿ ಉಡಿ ಕಟ್ತಾರೆ. ಆಮೇಲೆ ಈಗ ಒಂದು ನಾಲ್ಕೈದು ದಿನದಿಂದ ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದ್ದರು, ಏನಪ್ಪ ಅಂತಂದು ಬಿಬಿ ಫಾತಿಮಾ ಅಂದ್ರೆ ಏನು ರೀ, ಉಡಿ ಯಾಕೆ ಕಟ್ತಾರೆ ರೀ ಅಲ್ಲಿ ಅಂತಂದು ಹೇಳಿ. ನೋಡ್ರಿಪ್ಪ, ಬಿಬಿ ಫಾತಿಮಾ ಅಂತ ಹೇಳಿದ್ರೆ ನಮ್ಮ ಉಣಕಲ್ ಒಳಗೆ ದರ್ಗಾ ಐತ್ರಿ ಇಲ್ಲಿ, ಬಿಬಿ ಫಾತಿಮಾ ದರ್ಗಾ ರೀ. ಆ ದರ್ಗಾಕ್ಕೆ ನಡ್ಕೊಂಡವ್ರಿಗೆ ಇವತ್ತಿಗೆ ಏನು ಕೆಟ್ಟದಾಗಿಲ್ರಿ. ಪ್ರತಿಯೊಂದು ಅವ್ರು ಏನು ನಡ್ಕೊಂತ ಭಕ್ತಿಲಿಂತ್ರ ಏನು ಬೇಡ್ಕೊಂಡು ಹೋಗ್ತಾರೆ ಎಲ್ಲರಿಗೂ ಒಳ್ಳೇದಾಗೈತ್ರಿ. ನಾವಂತೂ ಒಂದು ಏನೋ ಕೆಲಸ ಮಾಡಾಕತ್ತಿರ್ಲಿ, ಬಿಬಿ ಫಾತಿಮನ ಹೆಸರು, ಉಣ್ಕಲ್ ಸಿದ್ದಪ್ಪಜ್ಜನ ಹೆಸರು ತೊಗೊಂಡ ನಾವು ಮಾಡ್ತೀವ್ರಿಪ್ಪ. ಅದೆಲ್ಲ ನಾವು ಮಾಡೋ ಕೆಲಸದಾಗೆಲ್ಲ ಯಶಸ್ವಿ ಆಗ್ತತ್ರಿ. ಮತ್ತು ಅಲ್ಲಿ ಉಡಿ ಯಾಕೆ ಕಟ್ತಾರಪ್ಪ ಅಂತಂದು ಹೇಳಿದ್ರೆ, ಇವಾಗ ಮಕ್ಕಳಾಗಿರಂಗಿಲ್ಲ ರೀ. ಆಮೇಲೆ ಏನಾದರೂ ಕೆಲಸ ಆಗ್ಬೇಕಾಗಿರ್ತೈತಿ, ಜಾಗ ತೊಗೊಳ್ಳೋದು ಅಥವಾ ಮನೆ ತೊಗೊಳ್ಳೋದು, ಮನೆ ಕಟ್ಟಿಸೋದು ಅರ್ಧಕ್ಕೆ ನಿಂತಿರ್ತೈತಿ ಕೆಲವೊಬ್ರದ್ದು ಏನೋ ಸಮಸ್ಯೆ ಬಂದು. ಆಮೇಲೆ ಕೋರ್ಟು ಕೇಸ್ ಕಚೇರಿಗಳು ಏನಾದ್ರೂ ಕೇಸ್ ನಡೀತಿರ್ತಾವಲ್ಲ ರೀ, ಅವು ಎಲ್ಲ ಆಗಲಿ ಅಂತಂದೇಳಿ ಏನೋ ಒಟ್ಟು ಅವ್ರ ಮನೆ ಒಳಗೆ ಏನಾದರೂ ಯಾರಿಗೋ ಆರಾಮ ಇರಂಗಿಲ್ಲ ರೀ, ಹಂಗೇನೋ ಸಮಸ್ಯೆ ಇದ್ರೂ ಬೇಡ್ಕೊಂಡು ಉಡಿ ಕಟ್ಟುತ್ತಾರೆ ರೀ. ಅದೆಲ್ಲ ಸಮಸ್ಯೆ ಆದಮೇಲೆ ಮತ್ತೊಂದು ಸಲ ಬಂದು ಕಟ್ತೀವಿ ಅಂತಂದು ಹೇಳಿ ಬೇಡ್ಕೊಂಡಿರ್ತಾರೆ. ಹಂಗೆ ನಮ್ಮ ವೀಡಿಯೋ ನೋಡಿದ ಮೇಲೆ ನಮ್ಮ ನಾವು ಹೇಳಿದ್ದನ್ನು ಕೇಳಿ ಎಲ್ಲೆಲ್ಲಿಯೋರಿಪ್ಪ, ಆಮೇಲೆ ಬಾಂಬೆ ಅಲ್ಲಿಯವ್ರು ಎಲ್ಲರೂ ನಮಗೆ ಫೋನ್ ಹಚ್ಚಿ ನಮ್ಮ ಕಡೆಂತ್ರ ಅಮ್ಮನ ನಂಬರ್ ತೊಗೊಂಡು ಆಮೇಲೆ ಅಲ್ಲಿ ಉಡಿ ಕಟ್ಟಿರಿ ಅಂತಂದು ಹೇಳಿ ಉಡಿ ಕಟ್ಟಿಸ್ತಾರೆ ರೀ. ಎಲ್ಲ ಮತ್ತು ಹೊಳ್ಳಿ ನಮಗೆ ಫೋನ್ ಹಚ್ಚಿ ಫೋನ್ ಹಚ್ತಾರೆ ರೀ, ನೀವು ಹೇಳಿದ್ದಕ್ಕೆ ನಾವು ಉಡಿ ಕಟ್ಟಿದ್ದೀವಿ ರೀ, ನಮಗೆಲ್ಲ ಆತ್ರಿ ಕೆಲಸ ಅಂತಂದು ಹೇಳಿ. ಅದು ನಮಗೆ ಭಾಳ ಖುಷಿ ಆಗ್ತೈತೆ ರೀ. ಯಾಕಂದ್ರೆ ನಮ್ಮ ವೀಡಿಯೋ ನೋಡಿದ ಮೇಲೆ ಗೊತ್ತಾಗಿರುತ್ತಲ್ಲ ರೀ ಅವ್ರಿಗೆ ಹಿಂಗೆ ಉಡಿ ಕಟ್ಟಿದ್ರೆ ಆಗ್ತೈತಿ ದೇವ್ರಿಗೆ ಅನ್ನೋದು. ನಮ್ಮ ವೀಡಿಯೋ ನೋಡಿ ನಂಬಿಕೆ ಇಟ್ಕೊಂಡು ಆಮೇಲೆ ಕಟ್ಟಿಸಿ ಕಟ್ಟಿಸ್ತಾರೆ ನೋಡ್ರಿ, ನಮಗೆ ಭಾಳ ಖುಷಿ ಆಗ್ತೈತೆ ರೀ. ಅವ್ರದ್ದೆಲ್ಲ ಕೆಲಸ ಆತಪ್ಪ ಅಂತ ಕೇಳಿದ ಮೇಲಂತೂ ಇನ್ನೂ ಖುಷಿ ಆಗ್ತೈತೆ ರೀ. ಭಾಳಷ್ಟು ಜನ ನಮಗೆ ಹೇಳಿದ್ರಿ. ಆಮೇಲೆ ಈ ವರ್ಷ ಹೋದ ವರ್ಷ ಏನು ಉಡಿ ಕಟ್ಟಿಸಿರ್ತಾರಲ್ಲ ರೀ, ಅವ್ರದ್ದು ಏನಾದರೂ ಕೆಲಸ ಆತಪ್ಪ ಅಂತ ಹೇಳಿದ್ರೆ ಈ ವರ್ಷ ಬಂದು ಆಗಿದ್ದಕ್ಕೆ ಮತ್ತೆ ಉಡಿ ಕಟ್ಟಿ ಹೋಕಾರ್ರಿ. ಹಾಗಾಗಿ ಆ ದೇವ್ರದ್ದು ಭಾಳ ಸತ್ಯ ರೀ. ನೋಡಿರಿ, ನಾವು ಯಾವುದೋ ದೇವ್ರು ಆಯ್ತು ರೀ, ನಾವು ನಂಬಿಕೆ ಇಟ್ಕೊಂಡು ನಾವು ಮಾಡಿದ್ವಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ಕೆಲಸನೂ ಯಶಸ್ವಿ ಆಗ್ತಾವೆ ರೀ. ನಾವು ಮಾಡೋ ಕೆಲಸದೊಳಗೆ ಆಮೇಲೆ ದೇವ್ರ ಮೇಲೆ ನಂಬಿಕೆನ ಇಟ್ಕೊಂಡು ಮಾಡ್ಬೇಕು ರೀ. ಈ ಕೆಲಸ ಆಗ್ತೈತೆ ಅಂಥೇಳಿ ನಂಬಿಕೆ ಒಂದು ಇತ್ತಪ್ಪ ಅಂತ ಹೇಳಿದ್ರೆ ಎಲ್ಲದ್ರಾಗೂ ಯಶಸ್ವಿ ಸಿಗ್ತೈತೆ ರೀ ನಮಗೆ. ಸೊ ಹಾಗಾಗಿ ನಮ್ಮ ಬಿಬಿ ಫಾತಿಮಾ ಅಂದು ಈಗ ನಮ್ಮ ಮೊಹರಂ ಬಂತು ಅನ್ನೋದು ನಮ್ಗೆ ಭಾಳ ಖುಷಿ ರೀ. ಈಗಂತೂ ಎಲ್ಲ ಮನೆ ಒಳಗೆ ಪ್ರಿಪ್ರೇಷನ್ ನಡ್ದೈತೆ ರೀ, ಮನೆ ಒಳಗೆ, ಇಲ್ಲಿ ಕೆಳಗಿನ ಮನೆ ಒಳಗೆ ರೀ. ಆಮೇಲೆ ನಾವು ಹೋಗ್ಬೇಕ್ರಿ ಅಲ್ಲಿ, ಇದನ್ನು ಮಕ್ನ ಮಾಡ್ಬೇಕು ರೀ. ನಮ್ಮ ಮನೆಯವರು ವರ್ಷ ಸಾವಿರ ಮಕ್ನ ಮಾಡ್ತಾರೆ ರೀ ಅಲ್ಲಿ. ಅಮ್ಮಗೆ ಮಕ್ನ ಮಾಡಿ ಕೊಟ್ರಪ್ಪ ಅಂತಂದರೆ ಉ ಎದೆಂಗೆ ಕಟ್ತಾರಲ್ಲ ರೀ, ಮಕ್ನ ಕಟ್ಟಿಸ್ತಾರೆ ರೀ. ಆ ಮಕ್ನ ಮಾಡ್ಬೇಕು ನಮ್ಮ ಮನೆಯವ್ರು ಹೋಗಿ. ಅಮ್ಮ ಇನ್ನೂ ಥರ್ಮೋಕೋಲ್ ಅವನ್ನೆಲ್ಲ ತೊಗೊಂಬರ್ತೀನಿ, ಬಾ ತೊಗೊಂಬಂದ್ಮ್ಯಾಗ ಫೋನ್ ಹಚ್ತೀನಪ್ಪ, ಬಂದು ಮಾಡಿಕೊಡು ಅಂದ್ರೆ ಹ್ಞೂ ಅಂತಂದು ಹೇಳ್ಯಾರ ನಮ್ಮ ಮನೆಯವರು. ಇನ್ನು ನೋಡಬೇಕು, ಅಮ್ಮ ತೊ ಇವತ್ತು ಹೋಗಿದ್ರು ಏನೋ ಗೊತ್ತಿಲ್ಲ ರೀ, ನಾವು ಹೋಗಿಲ್ಲ ರೀ ತಳಗಿ ಮನೆ ಕಡೆಗೆ ಹೋಗ್ಬೇಕು ರೀ, ಹೋಗಿ ಕೇಳ್ಕೊಂಬರ್ತೀವಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.